ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅನ್ಕೋತೀನಿ. ನಾನು ಕೂಡ ಆರಾಮದೇ ನೋಡ್ರಿ. ನಿನ್ನೆ ವಿಡಿಯೋಸ್ ಹಾಕ್ಬೇಕಂದ್ರಿ, ಅದಕ್ಕೆ ಸ್ವಲ್ಪ ಕೆಲಸ ಜಾಸ್ತಿ ಇತ್ತು ರೀ, ರಾಗಿ ಹುಲ್ಲದು ಹಾಕೋದು, ಅದಕ್ಕೆ ವಿಡಿಯೋಸ್ ಹಾಕ್ಲಕ್ಕೆ ಆಗಲಿಲ್ಲ ರೀ ಸ್ನೇಹಿತರೆ. ಎಲ್ಲರೂ ಕೂಡ ಕ್ಷಮಿಸ್ರಿ ಅಂತ ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೇನೆ ಸ್ನೇಹಿತರೆ. ಬರ್ರಿ, ಇವತ್ತಿನ ಬ್ಲಾಗ್ ಯಾವ ರೀತಿ ಬರ್ತದೆ ಅಂತೇಳಿ ಎಲ್ಲರೂ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ ಸ್ನೇಹಿತರೆ. ಪ್ಲೀಸ್ ಎಲ್ಲರೂ ವೀಡಿಯೋಸ್ ನೋಡಿರಿ, ಸಪೋರ್ಟ್ ಮಾಡಿರಿ. ನೋಡಿರಿ, ಈ ಕಡೆ ಎಷ್ಟೊಂದು ಮಂಜು ಹೊಡೆದೈತೆ ಅಂತ ನೋಡ್ಬೋದು ನೀವು. ಮಂಜು ಬಹಳ ಬಿದ್ದದ್ರಿ ಸ್ನೇಹಿತರೆ, ಚಳಿನೂ ಹಂಗೆ ಐತ್ರಿ, ಮಂಜಂತೂ ತುಂಬಾ ಬಿದ್ದದ ನೋಡ್ರಿ ಸ್ನೇಹಿತರೆ. ನೋಡ್ಬೋದು ರೀ ನೀವು ಕಡೆ ಗಿಡಗಳು ಏನೂ ಕಾಣ್ತಾ ಇಲ್ಲ ಸ್ನೇಹಿತರೆ. ಹಸುಗಳು ಅಷ್ಟೇ ಇವಾಗೆ ಕಟ್ಟಿದ್ರಿ ಹೊರಗಡೆ. ಅದಕ್ಕೆ ಸಂಜೆ ರೀ ನಮ್ಮ ಮನೆಯಲ್ಲಿ ಒಂದು ಮೇಕೆ ಇಳದೈತೆ ನೋಡ್ರಿ, ನೋಡ್ಬೋದು ರೀ. ಸಂಜೆ ಒಂದು ಮೇಕೆ ಹಾಕೈತ್ರಿ ನಮ್ಮದು, ಅದು ಹೆಣ್ಣು ಮರಿ ಐತ್ರಿ. ಅದಕ್ಕೆ ಇವಾಗ ಅಷ್ಟೊಂದು ಚೆನ್ನಾಗಿ ಕಾಣ್ತಾ ಇಲ್ಲ ಸ್ನೇಹಿತರೆ. ಬೆಳಗ್ಗೆ ನೋಡ್ರಿ ಎಷ್ಟು ಚೆನ್ನಾಗೈತ್ರಿ ಮೇಕೆ. ನೋಡ್ರಿ ತಾಯಿ ಮಗಳು ಪ್ರೀತಿ ಎಷ್ಟು ಚೆನ್ನಾಗೈತ್ರಿ. ಒಟ್ಟು ಮಗಳಿಗೆ ಅದ್ರ ಮಗಳಿಗೆ ಹಿಡ್ದನೇ ಗುಡ್ತಾ ಇಲ್ರಿ ಮೇಕೆ. ನಮ್ಮ ಮಗಳು ಹಿಡಿಯಕ್ಕೆ ಹೋದರೆ ನಮ್ಮ ಮಗಳಿಗೆ ಮೇಕೆ ಅಂದ್ರೆ ಭಾಳ ಇಷ್ಟ ರೀ. ಮೇಕೆ ಅಲ್ಲಿ ನಾಯಿಯಲ್ಲಿ ಭಾಳ ಇಷ್ಟಪಡ್ತಾರೆ ರೀ ನಮ್ಮ ಮಕ್ಕಳು. ಅದಕ್ಕೆ ಹಿಡಿಯಕ್ಕೆ ಹೋಗ್ತಾ ಇದ್ದಾಳೆ ನೋಡ್ರಿ. ಆದರೂ ಕುರಿಮರಿ ಅದು ಕೊಡ್ತಾನೆ ಇಲ್ರಿ. ಬೆನ್ನೆ ಹತ್ತದ ಆಕಿ ಎತ್ಕೋಬೇಕಲ್ಲತ್ತಾಳ, ಎತ್ತಗೊಡಲಾಗ್ಯದ್ರಿ ಅದು. ಅದಕ್ಕೆ ಹಸುಗಳೆಲ್ಲ ಇಲ್ಲೇ ಕಟ್ಟಿ ಹಾಕಿದ್ದೀವಿ ನೋಡ್ರಿ. ಹೊಸ ಇವಾಗ ತಾನೇ ಬಿಸಿಲು ಬಿದ್ದದ್ರಿ ಸ್ವಲ್ಪ. ಅದಕ್ಕೆ ನಮ್ಮ ಮಕ್ಕಳಿಗೆ ಬೈದು ಆ ಕಡೆ ಕರ್ಕೊಂಡು ಹೊಡೆದಾರ ನೋಡ್ರಿ ಅವರು. ಇವಾಗ ಅಷ್ಟೇ ಬಿಸಿಲು ಚೆನ್ನಾಗಿ ಬಿದ್ದದ್ರಿ ಸ್ನೇಹಿತರೆ. ತುಂಬ ಮುಂಜಾಳಂತೂ ಏನು ಇದನ್ನೇ ಕೇಳಬೇಡ್ರಿ, ಅಷ್ಟೊಂದು ಮಂಜೈತೆ ನೋಡ್ರಿ. ಇವಾಗಂತೂ ಭಾಳೇ ಭಾಳ ಮಂಜದ ರೀ ಸ್ನೇಹಿತರೆ. ಏನು ಮಾಡೋದ್ರಿ, ಕೆಲಸ ಮಾಡಕ್ಕೆ ಬಂದ್ಮ್ಯಾಗ ಕೆಲಸ ಮಾಡ್ಬೇಕಲ್ರಿ, ಬಿಡೋಕೆ ರೀ ಸ್ನೇಹಿತರೆ. ಅಷ್ಟೇ ಚಳಿ ಅದ ಅಂತ ಮಕ್ಕೊಂಡ್ಬಿಟ್ರೆ ಕೆಲಸನೇ ಆಗೋದಿಲ್ಲ ನೋಡಿರಿ ಸ್ನೇಹಿತರೆ. ಹಂಗೆ ಎದ್ದು ಕೆಲಸ ಮಾಡ್ಬೇಕು ನೋಡಿರಿ ನಾವು. ನೋಡಿರಿ ಇವಾಗ ಎಷ್ಟೊಂದು ಗಿಡಗಳೇ ಕಾಣ್ತಾ ಇಲ್ಲ ಸ್ನೇಹಿತರೆ. ನೋಡ್ಬೋದು ರೀ ನೀವು, ತುಂಬಾ ಮಂಜು ಬಿದ್ದೈತ್ರಿ ಈ ಕಡೆ ಅಂತೂ. ನೋಡಿರಿ ನಾಯಿಗಳಂತೂ ಪಾಪ ಅವಕ್ಕೂ ಚಳಿ ಇಟ್ಟವ್ರಿ. ಅಷ್ಟು ಹೋಗಿ ರಾಗಿ ಹುಲ್ಲಿದಾಗೆ ಕುಂತಾವೆ ನೋಡಿರಿ. ಇವಾಗ ನೋಡಿರಿ ಹೆಂಡಿ ಕಸ ಅಷ್ಟು ಹಾಗೆ ಐತ್ರಿ. ಬೆಳಗ್ಗೆ ನಾವು ಇಲ್ಲೇ ಅಡುಗೆ ಮಾಡ್ತೇವೆ ರೀ. ಅದಕ್ಕೆ ಎಲ್ಲ ಎಷ್ಟೊಂದು ಕಸ ಕಡ್ಡಿ ಎಲ್ಲ ಬಿದ್ದದ್ರಿ. ಇವಾಗ ಸ್ವಚ್ಛ ಮಾಡ್ಬೇಕ್ರಿ ಸ್ನೇಹಿತರೆ. ನೋಡಿರಿ ನಮ್ಮ ಮನ್ಯಾಗ ಹೆಂಡಿ ಕಸ ಮಾಡ್ತಾ ಇದ್ದಾರೆ ನೋಡ್ರಿ ಸ್ನೇಹಿತರೆ. ಅವರು ಹೆಂಡಿ ಕಸ ಮಾಡ್ತಾ ಇದ್ದಾರೆ. ನಾನು ಇವಾಗ ಅಡುಗೆದು ಮಾಡ್ಕೊಂಡು ಹೊಲಕ್ಕೆ ಹೋಗ್ಬೇಕು ನೋಡ್ರಿ. ಅದಕ್ಕೆ ಅಡುಗೆದು ಮಾಡೋದು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕ್ಕೆ ಆಗಲಿಲ್ಲ ರೀ ಸ್ನೇಹಿತರೆ, ಅಡದುಡಿಲಿಂದ. ಅದಕ್ಕೆ ಇವಾಗ ಹೊಲಕ್ಕೆ ಬಂದೆ ರೀ. ಅಲ್ಲಿ ಅಜ್ಜಿಯವರು ರಾಗಿ ಬಿಡಿಸ್ತಾ ಇದ್ರು ನೋಡ್ರಿ. ಅದಕ್ಕೆ ನಾನು ಇವಾಗಷ್ಟೇ ಮೇಕೆ ಸಂಜೆಗೆ ಇಳ್ದೈತಲ್ರಿ, ಅವಾಗ ತಾನೇ ನಾನು ವೀಡಿಯೋಸ್ ಮಾಡ್ಬೇಕಂದೆ, ಮಾಡೋಕೆ ಆಗಲಿಲ್ಲ ರೀ ಸ್ನೇಹಿತರೆ. ಚಳಿ ಇತ್ತಲ್ರಿ ಭಾಳ ಭಾಳ, ಒಂದು ಗಂಟೆಗೆ ಎಚ್ಚರಿಕೆ ಇರ್ಲಾಕ ಆಗಲಿಲ್ಲ ರೀ ಸ್ನೇಹಿತರೆ. ಮೇಕೆ ಇಳಿಸ್ಬೋದು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಿದ್ದೆ, ಆದ್ರೆ ಎಚ್ಚರಿಕೆ ಇರಲಿಲ್ಲ ರೀ ಸ್ನೇಹಿತರೆ. ನಮ್ಮ ಮನೇಲಿ ಎಚ್ಚರಿಕೆ ಇದ್ದಾರೆ ರೀ, ಅವರು ವೀಡಿಯೋಸ್ ಮಾಡಿಲ್ಲ ರೀ ಸ್ನೇಹಿತರೆ. ಎಲ್ಲರೂ ಕೂಡ ಕ್ಷಮಿಸಿ ಬಿಡ್ರಿ. ಈ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ.